ಹಲವು ವರ್ಷಗಳಿಂದ ಹದಗೆಟ್ಟ ರಸ್ತೆಗೆ ಕೊನೆಗೂ ಡಾಂಬರೀಕರಣ ಭಾಗ್ಯ. ಇದು DHRUTHI NEWS big impact. ಭಯಂಕರ ಗುಂಡಿ ಬಿದ್ದು ಹಾಳಾಗಿದ್ದ ರಸ್ತೆಗೆ ಅತಿ ಶೀಘ್ರದಲ್ಲೇ ಡಾಂಬರೀಕರಣ, ಶಾಸಕ ಮಂಜುನಾಥ್ ಹೇಳಿಕೆ. ಹನೂರು ಸುಮಾರು 2 ದಶಕಗಳಿಂದಲೂ ಡಾಂಬರನ್ನೇ ಕಾಣದೆ ಅತ್ಯಂತ ಕೆಟ್ಟ ರಸ್ತೆಯಾಗಿ ಗುಂಡಿ ಬಿದ್ದು ಹಾಳಾಗಿ ಹಲವಾರು ಅಪಘಾತ ಅವಘಡ ಸಂಭವಿಸಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದ ತಾಲೂಕಿನ ರಾಂಪುರದಿಂದ ನಾಲ್ ರೋಡ್ ಮೂಲಕ ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ಗರಿಕೆಕಂಡಿ ತನಕ ಸುಮಾರು 17 ಕಿಲೋಮೀಟರ್ ರಸ್ತೆಗೆ ಇದೀಗ ಡಾಂಬರನ್ನ ಕಾಣುವ ಭಾಗ್ಯ ಬಂದಿದೆ. ಈ ರಸ್ತೆಯ ದುಸ್ಥಿತಿ ನೋಡಲಾರದೆ ಸರ್ಕಾರದ ನಿರ್ಲಕ್ಷ್ಯತೆಯಿಂದ ಬೇಸತ್ತು ಕೆಲ ದಿನಗಳ ಹಿಂದೆ ರಾಮಪುರ ಲಾರಿ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಸುಮಾರು 1.5 ಲಕ್ಷ ರೂಪಾಯಿ ಹಣವನ್ನು ತಮ್ಮ ಸಂಘದಿಂದ ಕ್ರೋಢೀಕರಿಸಿ ಸ್ವತಃ ತಾವೇ ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ಗುಂಡಿ ಬಿದ್ದಿದ್ದ ರಸ್ತೆಗೆ ಮಣ್ಣು ಹಾಕಿಸಿದ್ರು. ಈ ಸುದ್ದಿ ಧೃತಿ ನ್ಯೂಸ್ನ ವರದಿಗಾರರಾದ ನಾಗೇಂದ್ರ ಪ್ರಸಾದ್ ನವೆಂಬರ್ 17ರಂದು ವರದಿಯನ್ನು ಮಾಡಿ ಧೃತಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿ ಬಹಳ ಪ್ರಚಾರವಾಗಿತ್ತು. ಸದ್ಯ ಇದರಿಂದ ಎಚ್ಚೆತ್ತ ಸರ್ಕಾರ, ಜನಪ್ರತಿನಿಧಿಗಳು ಇದೀಗ ಲೋಕೋಪಯೋಗಿ ಇಲಾಖೆ ವತಿಯಿಂದ ಸ್ಥಳೀಯ ಶಾಸಕರ ಸತತ ಪ್ರಯತ್ನದಿಂದ 25 ಕೋಟಿಯಷ್ಟು ಅನುದಾನವನ್ನು ಬಿಡುಗಡೆಗೊಳಿಸಲಾಗಿದೆ. ಅತಿ ಶೀಘ್ರದಲ್ಲೇ ಟೆಂಡರ್ಗೆ ಕರೆದು ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಅಂತ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ಮಾಧ್ಯಮದ ಜೊತೆ ಮಾತನಾಡಿದ್ದಾರೆ. ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡೋದ್ರ ಜೊತೆಗೆ ಅಗತ್ಯವಿದ್ದಲ್ಲಿ ಇನ್ನೂ ಹೆಚ್ಚಿನ ಅನುದಾನಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸ್ತೇನೆ ಅಂತ ತಿಳಿಸಿದ್ದಾರೆ. ವರದಿ ನಾಗೇಂದ್ರ ಪ್ರಸಾದ್.
ಏನು ರಾಮಾಪುರದಿಂದ ಗರಿಕೆಕಂಡಿವರೆಗೂ ಬಹುಶಃ 16ರಿಂದ 14 ಕಿಲೋಮೀಟ್ರ್ ಬರುತ್ತೆ. ಸೊ ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಲೋಕೋಪಯೋಗಿ ಸಚಿವರು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಈಗಾಗಲೇ ಸುಮಾರು 25 ಕೋಟಿಗಳಷ್ಟು ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಈಗ ಹೆಚ್ಚುವರಿಯಾಗಿ ಇನ್ನೊಂದು ಸ್ವಲ್ಪ ಅವಶ್ಯಕತೆ ಇದೆ, ಅದನ್ನು ಸಹ ಕೇಳಿದ್ದೀವಿ. ಅದನ್ನು ಆಯಿತು, ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮಗೆ ತುರ್ತಾಗಿ ಆ ರಸ್ತೆ ಭಾಳ ಅವಶ್ಯಕತೆ ಇರೋದ್ರಿಂದ ಅವರ ಮನವಿಗೆ ಹೋಗ್ಬಿಟ್ಟು ಅವ್ರು ಒಪ್ಕೊಂಡು ನಿಜವಾಗ್ಲೂ ಆ ಒಂದು ದೊಡ್ಡತನನ ಮೆರೆದಿದ್ದಾರೆ ಅವರು. ಸೊ ಸದ್ಯದಲ್ಲೇ ಟೆಂಡರ್ ಕರೆದು ಗುದ್ಲಿ ಪೂಜೆ ಮಾಡ್ತಕ್ಕಂಥ ಕೆಲಸನ ಆದಷ್ಟು ಬೇಗ ನಾವು ಮಾಡೋರಿದ್ದೇವೆ. ಇದನ್ನು ಸಾರ್ವಜನಿಕರ ಗಮನಕ್ಕೆ ತರೋಕ್ಕೆ ನಾನು ಇಚ್ಛೆಪಟ್ಟು ಶಾಸಕನಾಗಿ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ಕಾರ.